ಅಣ್ಣ ಇಲ್ಲೇನ್ ಮಾಡಾಕತ್ತಿ? ಇಲ್ಲೇ ಕೂತಿ, ಬಾ ಮನೆಗೆ ಹೋಗುನು.
ಇಲ್ವಾ, ಸುಮ್ಮ ಇದ್ದೀನಿ ಇಲ್ಲಿ. ನಾ ಬರ್ತೀನಿ, ಹೋಗು.
ಯಾಕಣ್ಣ, ರೇಖಾ ಭಾಳ ನೆನಪರಾತಾಳ ಏನು?
ಹ್ಞೂ, ಆ ಭಾಳ ನೆನಪು ಬರತ್ತಾಳ. ಇನ್ನ ಮದುವೆ ಆಗಿನ ಒಂದು ದಿನಾನೂ ಆಗಿಲ್ಲ. ನನಗೆ ಮನ್ಯಾಗ ಇರಾಕ ಆಗವಲ್ತು. ಮನಿ ಭಾಳ ಖಾಲಿ ಖಾಲಿ ಅನ್ಸಾಕತೈತಿ, ಭಾಳ ಬೇಜಾರಾಗಕತ್ತೈತಿ. ಅದಕ್ಕೆ ಇಲ್ಲಿ ಬಂದು ನಿಂತಿದ್ದೆ.
ಅಣ್ಣ, ಹೆಣ್ಣಂದ್ರ ಹಂಗೆ ಅಲ್ಲಣ್ಣ, ಬ್ಯಾರೆ ಮನೆಗೆ ಕಳ್ಸೇಬೇಕು. ಅವರು ಇದ್ದಾಗ ಭಾಳ ಖುಷಿ ಆಕೈತಿ. ಮದುವೆಯಾಗಿ ಹೋದಾದ್ಮೇಲೆ ಹಿಂಗೆ ಆಗುದಣ್ಣ, ಸಂಭಾಳಿಸ್ಕೋ, ಏನಾಗುದಿಲ್ಲ.
ಹ್ಞೂನವ್ವ, ಒಂದೆರಡು ದಿನ ರೂಢಿ ಆಗ್ಬೇಕಲ್ಲ, ಅಟ್ಟೋತನ ಹಿಂಗೆ ಆಗುದು. ಅದ್ರಾಗ ಈ ಜಾಗ ಆಕಿನ ಭಾಳ ಇಷ್ಟವಾದ ಜಾಗ. ಇಲ್ಲೇ ಬಂದು ಕುಂದಿರ್ತಿದ್ಲು. ನನಗೆ ಇಲ್ಲಿ ಬಂದು ಕೂಡ ಆಕಿನ ಜೊತೆ ಇದ್ದಂಗೆ ಅನ್ಸಾಕತೈತಿ. ಅದಕ್ಕೆ ಇಲ್ಲೇ ಕೂತಿದ್ದೆ.
ಹೌದಣ್ಣ, ಆಕಿ ಭಾಳ ಇಲ್ಲೇ ಬಂದು ಕುಂದಿರ್ತಿದ್ಲು. ಈ ನೀರು ನೋಡ್ಕೋತ ಇಲ್ಲೇ ಇರ್ತಿದ್ಲು ಆಕಿ ಹೆಚ್ಚಾನ ಹೆಚ್ಚ. ನನಗೂ ಇಲ್ಲಿ ಬಂದ್ರೆ ಆಕಿನೇ ನೆನಪರಾಕತ್ತೈತಿ ನೋಡು.
ಹ್ಞೂನ ತಂಗ್ಯವ್ವ, ನನಗೆ ಭಾಳ ನೆನಪು ಬರಾಕತ್ತಾಳ.
ಫೋನ್ ಹಚ್ಬೇಕಿಲ್ಲಣ್ಣ?
ಇನ್ನ ಹೋಗಿ ಒಂದಿನನೂ ಆಗಿಲ್ಲ, ಫೋನ್ ಹೆಂಗೆ ಹಚ್ಚುದವ್ವ? ಬ್ಯಾಡ್ವಾ.
ಅಯ್ಯ ಅಣ್ಣ, ಟೆನ್ಷನ್ ಮಾಡ್ಬೇಡ. ಇನ್ನೊಂದು ಐದು ದಿನ ಆದ್ಮೇಲೆ ಬರ್ತಾಳ ತಡಿ ಆಕಿ. ಹಾಂ, ಹೆಂಗಾದ್ರೂ ಶಾಸ್ತ್ರ ಇದ್ದೇ ಇರ್ತೈತಿ, ಇಲ್ಲಿ ಬರ್ತಾಳ, ಚಿಂತೆ ಮಾಡಬೇಡ.
ಮೊದ್ಲು ಇರುದೇ ಬೇರೆ, ಈಗ ಬಂದು ಹೋಗುದೇ ಬೇರೆ ಅಲ್ವಾ? ಮೊದ್ಲಿನಂಗೆ ಈಗ ಇರಾಕಾಕೈತಿ ಮಗಳಿನ ಥರ. ಈಗಕ್ಕಿ ಬ್ಯಾರೆಯವ್ರ ಮನೆ ಸೊಸಿ, ಬರೀ ಎರಡೇ ದಿನದ ಇಲ್ಲಿ ಬಂದು ಅತಿಥಿ ಹಾಕಾಳ. ಭಾಳ ಬೇಜಾರಾಗಕತ್ತೈತಿ ತಂಗ್ಯವ್ವ.
ಅಣ್ಣ, ಬೇಜಾರು ಆಗ್ಬೇಡಣ್ಣ. ನಿಂಗೆ ಬೇಜಾರಾದ್ರೆ ನಂಗೂ ಬೇಜಾರಾಕೈತಿ. ಬೇಜಾರಾಗಬೇಡ, ಮನೆ ತುಂಬ ಮಂದಿ ಅದಾರ, ಬಾ. ಮನಿ ಎಲ್ಲದೆ ಅಂತ ಎಲ್ಲರೂ ಕೇಳ್ತಾರ. ಬೇಜಾರಾಗಬೇಡ, ಬಾ. ಹಿಂಗೆ ಅಪ್ಪ ಅದು ಹೆಣ್ಣು ಹಡ್ದೋರ್ ಕತಿ. ನಾನು ನಿಮ್ಮ ಮನೆಯಿಂದ ಬೇರೆ ಮನೆಗೆ ಹೋದೆಲ್ಲ, ನನಗೂ ಹಿಂಗೆ ಆಗಿತ್ತು. ಬರ್ಬರ್ತಾ ತಾನೇ ರೂಢಿ ಆಕೈತಿ. ಚಿಂತೆ ಮಾಡಬೇಡ. ನಿನ್ನ ಮಗಳ ಚಲೋ ಇದ್ರೆ ಸಾಕಲ್ಲ ನಿಂಗೆ. ಅಲ್ಲಿ ಭಾಳ ಚಲೋ ಇರ್ತಾಳಕ್ಕಿ. ನೀ ಚಿಂತೆ ಮಾಡಬೇಡ, ನಡಿ ಹೋಗುನ್ ಬಾ ಮನೆಗೆ.
ಹ್ಞೂ, ಆಕಿ ಚಲೋ ಇರಾಕತ್ತ ನಾನು ಬಯಸ್ತೀನಿ. ಆಕಿನ ಸಂಬಂಧ ಇಷ್ಟೆಲ್ಲ ಮಾಡಾಕತ್ತಿದ್ದು. ಆಯ್ತು, ನಾ ಬರ್ತೀನಿ, ಐದು ನಿಮಿಷ ಕೂತು ಬರ್ತೀನಿ, ನಡಿ ನೀನು.
ಹ್ಞೂ ಅನ್ನ, ಲಘು ಬಾ. ಮನ್ಯಾಗ ಅಲ್ಲೆಲ್ಲ ಮಂದಿ ನಿಂಗೆ ಕೇಳತ್ತಾರ, ಬಾ. ಹಂಗ ಊಟ ಮಾಡತ್ತ ಟೈಮ್ ಭಾಳ ಆಗೈತಿ, ಬಾ.
ಹ್ಞೂ ಹ್ಞೂ ತಂಗ್ಯವ್ವ, ಬರ್ತೀನಿ. ನಿಮ್ಮ ಮುಂದೆ ಹೋಗಿ, ನಾ ಬರ್ತೀನಿ.
ಹ್ಞೂ ಅಣ್ಣ, ಲಘು ಬಾ. ಟೈಮ್ ನೋಡಿದ್ರ ಹನ್ನೊಂದು ಆಗಕ್ಕೆ ಬಂದೈತಿ. ಇನ್ನ ಉಮಾನೂ ಎದ್ದಿಲ್ಲ, ಮಾಲಾನೂ ಎದ್ದಿಲ್ಲ. ಏನ್ ಮಕ್ಕಳು ಏನು ಎಂತ ಅವಕಾಶ ಗಂಟು ಬಿದ್ದಾವ ನಾನು. ಅವ್ರ ಪಪ್ಪ ತೆರಿಗೆ ಆಫೀಸ್ ಹೋದ್ರು, ಇನ್ನ ಎದ್ದಿಲ್ಲ. ಹೆಂಗ್ ಬದುಕ್ತಾರೋ ಮುಂದ್ ಗಂಡನ ಮನ್ಯಾಗ. ಸಾಕ್ ಸಾಕಾಗಿ ಹೋಗೈತೆ ನೋಡಿ ಇವ್ರ ಕಾಲಕ್ಕೆ. ಮಮ್ಮಿ, ಇಲ್ಲದಿ ನೀನು? ನಂಗೆ ಚಾ ಬೇಕಾಗೈತಿ. ಅಗಳಿಂದ ಎಷ್ಟು ಕರೆಯಾಕತ್ತೀನಿ. ಇಲ್ಲಿ ಕೂತಿ ಟಿವಿ ನೋಡ್ಕೋತ. ಹ್ಞೂ ಬಾವಾ ಮಹಾರಾಣಿ, ನೀ ಹೇಳೋ ತಕ್ಕ ನಿನ್ ಬಾಜು ನಿಂತು ನಿನ್ ಚಾ ಕುಡಿಸಿ, ನಿನ್ ಮುಖ ತೊಳಸಿ, ನಿನ್ ಜಳಕ ಮಾಡಿಸಿ, ರೆಡಿ ಮಾಡಿಸಿ ಕುಂದಿರ್ತೀನಿ. ನಂಗೆ ಬ್ಯಾರೆ ಕೆಲಸ ಇಲ್ಲ ನೋಡು, ಬರೀ ಇದೇ ಮಾಡ್ತೀನಿ ನಿಮ್ದು ಸಾಬ್ರಿ. ಹಿಂಗ್ಯಾಕಂತೀಯ ಮಮ್ಮಿ? ಕೇಳೋದ ಒಂದ್ ಚಾ ಕೇಳತ್ತೀನಿ, ಟ್ಯಾಕ್ಸ್ ಸೆಟ್ ಮಾಡ್ಕೋತಿ. ಟೈಮ್ ನೋಡು, ಹನ್ನೊಂದಾಗೈತಿ. ಹಾ, ಹೆಣ್ಣು ಮಕ್ಕಳು ಹೇಳೋ ಲಕ್ಷಣ ಇದೆ? ಹಾ, ನೀ ಒಬ್ಬಕ್ಕೆ ಮದುವೆ ಮಾಡಿ ಏನು? ನಾ ಏನ್ ಮದುವೆ ಮಾಡಿ ತಿರ್ಗಾಡೇ ಇಲ್ಲ ನೋಡು. ಪಾಪ ನಿನಗೆ ಬಾ ಸುಸ್ತಾಗ್ಬಿಟ್ಟೈತೆ, ಹನ್ನೊಂದರ ತನಕ ಎಚ್ಚರಾಗಿಲ್ಲ.
ಹ್ಞೂ ಮಮ್ಮಿ, ನಿನ್ನೆ ಭಾಳ ಸುಸ್ತಾಗಿತ್ತು ನನಗೆ. ನಿಂಗೇನು ಗೊತ್ತೈತಿ, ಭಾಳ ಸುಸ್ತಾಗಿತ್ತು. ಅದಕ್ಕೆ ಮಕ್ಕೊಂಡಿನ, ಎಚ್ಚರ ಆಗಿಲ್ಲ ನೋಡು. ಅದು ಈಗ ಹೇಳ್ತಿದ್ದಿಲ್ಲ. ನನ್ನ ಫ್ರೆಂಡ್ ಫೋನ್ ಹಚ್ಚಿದ್ಲತ್ತ, ಎದ್ದೇನ. ಆ ಉಮಾ ಎಲ್ಲದಾಳ? ಎಬ್ಬಿಸ್ಬೇಕಿಲ್ಲ ಆಕಿ? ಏ ಮಮ್ಮಿ, ಆಕಿ ಕಾಲೇಜ್ಗೆ ಹೋಗ್ಯಾಳ ಆಗಳೇನಿ. ಹಾಂ, ಯಾವಾಗ ಹೋಗ್ಯಾಳ ಕಾಲೇಜ್? ನಾಷ್ಟ ಇಲ್ಲ, ಚಾ ಇಲ್ಲ, ಏನಿಲ್ಲ, ಹಂಗೆ ಹೋದ್ಲೇನ? ಹ್ಞೂ ಮಮ್ಮಿ, ಕಾಲೇಜ್ನಾಗ ಏನೋ ಕೊಡ್ಬೇಕತ್ತ, ಲಗುನ ಬಾ ಅಂದ್ರತ್ತ, ಎತ್ನ ಬಿದ್ನ ಅಂತ ಓಡ್ ಹೋಗ್ಬಿಟ್ಲಕ್ಕಿ ಕಾಲೇಜಿಗೆ. ಅಲ್ಲ, ಮದುವೆಯಾಗ ಏನು ಮಾಡ್ದಂದಿರಿ ಇಬ್ರು? ಬರೀ ರೀಲ್ಸ್ ಮಾಡಿದ್ರೆ, ಫೋಟೋ ತಕ್ಕೊಂಡೆ, ಬರೀ ಇದೇ ಮಾಡ್ರಿ. ಒಂದು ಕೆಲಸ ಮಾಡಿಲ್ಲ, ಒಂದು ಬಕ್ಸಿ ಮಾಡಿಲ್ಲ. ಏನು ನಿಮ್ಗೆ ಸುಸ್ತಾಯ್ತು? ಮಮ್ಮಿ, ರೀಲ್ಸ್ ಮಾಡೋದೇನು ಸಣ್ಣ ಕೆಲಸ ಏನ? ಒಂದು ಹಾಡ ಹುಡುಕ್ಬೇಕು, ಅದ್ರ ಮೇಲೆ ರೀಲ್ಸ್ ಮಾಡ್ಬೇಕು, ಮತ್ತೆ ಅದು ಚಲೋ ಆಯ್ತು ನೋಡ್ಬೇಕು, ಚಲೋ ಆಯ್ತು ಮತ್ತೆ ಮಾಡ್ಬೇಕು, ಆಮೇಲೆ ಎಡಿಟ್ ಮಾಡ್ಬೇಕು, ಆಮೇಲೆ ಅದು ಪೋಸ್ಟ್ ಮಾಡ್ಬೇಕು, ಲೈಕ್ ಬರ್ತಾವ, ಕಮೆಂಟ್ ಬರ್ತಾವ, ಅದ್ರ ಬಗ್ಗೆ ಚಿಂತೆ ಮಾಡ್ಬೇಕು. ನಿಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಷ್ಟು ಚಿಂತೆ ಐತತೆ. ನಿನ್ಗೇನು ಗೊತ್ತು? ನೀನು ಯೂಸೇ ಮಾಡಿಲ್ಲ. ಫೋಟೋ ತೆಗೆದ್ರೆ ಫೋಟೋ ಚಂದ ಬಂದಾಗಲಿ ನೋಡ್ಬೇಕು, ಬ್ಯಾಕ್ಗ್ರೌಂಡ್ ಚಂದ ಬಂದೈತಿಲ್ಲ, ನನ್ನ ಮುಖ ಚಂದ ಬಂದೈತಿಲ್ಲ, ನನ್ನ ಅರಿವಿ ಚಂದ ಬಂದೈತಿಲ್ಲ, ಎಲ್ಲ ನೋಡ್ಬೇಕು. ಆಮೇಲೆ ಅದಾಗ ಚಂದ ಹಾಗೆ ಒಂದು ನೂರು ಫೋಟೋ ತೆಗೆದು ಒಂದು ಫೋಟೋ ಚಂದ ಇರ್ತೈತಿ, ಆಮೇಲೆ ಅದನ್ನ ಸ್ಟೇಟಸ್ ಇಡ್ಬೇಕು. ಇನ್ಸ್ಟಾದಾಗ, ವಾಟ್ಸಪ್ನಾಗ, ಫೇಸ್ಬುಕ್ನಾಗ ಎಲ್ಲಾದ್ರಾಗ ಇಡ್ಬೇಕಾನೆ. ಎಷ್ಟು ಚಿಂತೆ ಐತೆ ಗೊತ್ತೇನು? ನಿನಗೇನು ಗೊತ್ತು? ನೀ ಏನು ಯೂಸೇ ಮಾಡಲ್ಲ. ನಿನಗೇನು ಗೊತ್ತು ನಮ್ಮ ತ್ರಾಸ? ಹೌದವ, ಅಂತ ಚಿಂತೆ ಎಲ್ಲ ನಿನಗೆ ಇರಲಿ, ನನಗಂತ ಚಿಂತೆ ಏನು ಬೇಡ. ನಾನು ಏನು ಕಮ್ಮಿ ಇರ್ತಾವೆ ಏನು ಚಿಂತೆ? ಅಡಿಗೆ ಮಾಡ್ಬೇಕು, ಊಟ ಮಾಡ್ಬೇಕು, ಊಟ ಮಾಡಿಸ್ಬೇಕು ನಿಮಗೆ. ಮತ್ತೆ ಅದು ಅಡಿಗೆ ಚಲೋ ಆಗಿಲ್ಲ ಅಂದ್ರೆ ಇದು ಆಗಿಲ್ಲ, ಅದು ಆಗಿಲ್ಲ ಅನ್ನೋರು ನೀವು. ಮದುವೆಗೆ ಎಷ್ಟೆಲ್ಲ ಕೆಲಸ ಆಯ್ತು, ಹೈರಾಣ ನಂಗೂ ಆಗೈತೆ. ನಾ ಮುಂಜಾನೆ ಹೋಗ್ತೀನಿ, ಏನಂತ ಮಾಡಿ ಹನ್ನೆರಡು ತಕ ಮಕ್ಕೊಂಡಿ, ಗೊತ್ತಾಗಲ್ಲ ಏನ್ ನಿಂಗೆ? ಮತ್ತೀಗ ಎದ್ದು ಚಾ ಕೊಡ್ಬಾ ಮಮ್ಮಿ ಅಂತ. ದೊಡ್ಡ ಕತ್ತೆಗೆ ಹೋಗಿ ಚಾ ಮಾಡ್ಕೊಂಡು ಕುಡಿಯಕ್ಕಾಗಲ್ಲ ನಿನ್ಗೆ? ಬಂದಾಳ ಚಾ ಮಾಡತ್ತೆ, ಹೋಗ ಕಡೆ. ಬರೇ ಒಂದ್ ಚಾ ಗಿಟ್ ಮಾಡ್ತೀಯಲ್ಲ ಮಮ್ಮಿ, ಏನವಾ ನಿಂದು ಭಾಳ ಆಯ್ತು. ಹೋಗ್ಲಿ ಬಿಡು, ನಾವೀಗ ಹೊಸ ಒಂದು ಕೆಲಸಕ್ಕೆ ತಂದೇವಲ್ಲ, ಆಕಿ ಎಲ್ಲದ ಹೇಳ, ಆಕಿನ ಕಡೆನೇ ಚಾ ಮಾಡ್ಸ್ಕೊಂಡು ಕುಡಿತೀನಿ. ಹಾ, ಯಾರದು ಕೆಲಸಕ್ಕೆ? ಏನ್ ಮಾತಾಡಕತ್ತಿ? ಚಂದಾಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡ. ನಿಮ್ಮ ಮನೆ ಅದ ಆಕಿ. ಏನ್ ಮಾತಾಡೋದು ಇದೆಲ್ಲ? ಎಲ್ಲಿಂದ ಕಲ್ತೀವಲ್ಲ ನೀನು? ಒಯ್ದ ಎಲ್ಲ ಚಲೋ ಇಲ್ಲಲ್ಲ ಫ್ರೆಂಡ್ಸ್, ಅವರಿಂದ ಕಲ್ತಿ. ಮೊದ್ಲ ಕಾಲೇಜ್ ಬಿಡಿಸ್ಬೇಕು ನಿಂದ, ಮನ್ಯಾಗ ಕುಂದಿಸಿ ಮದುವೆ ಮಾಡಿಸ್ಬೇಕು ನಿಂದ. ಒಯ್ದ ಇಂಥ ಗಂಡ ಸಿಗ್ಬೇಕು ನೀನು. ಮೂಗ ಮರಿಬೇಕು, ಬಾಯಿನೂ ಮರಿಬೇಕು, ನಾಲ್ಗೆನೂ ಮರಿಬೇಕು ಅಂತ ಸಿಗ್ಬೇಕು ನಾನು ಅಂದ್ರೆ ಗೊತ್ತಾಗ್ತದೆ. ಹ್ಞೂ ಹ್ಞೂ ಮುರಿತಕ ನಾ ಬಾಯಿ ಮುಚ್ಕೊಂಡು ಕುಂದಿರ್ತೀನಿ ನೋಡು. ನಾನೇ ಎಲ್ಲ ಮುರಿದು ಒಂದು ಮೂಲ ಕುಂದಿರ್ತೀನಿ ಮೊದ್ಲು. ಏನ್ ನನಗೆ ಎಲ್ಲದ ಹೇಳಾಕಿ. ಯಾಕೆ ಬೇಕು ನಿನಗೆ? ನಿಂದ ಎಟ್ಟೈತು, ಚಾ ಮಾಡ್ಕೊಂಡು ಕುಂದರ್, ಇಲ್ಲ ಹೋಗ ಕಡೆ ಎಲ್ಲಾರು. ಸುಮ್ಮನೆ ನನ್ನ ಕಣ್ ಮುಂದೆ ನಿಂದಿರ್ಬೇಡ, ನಾ ಮೊದ್ಲ ಸಾಕಾಗೈತಿ. ಸುಮ್ಮ ಮಕ್ಕೊಂಡಿನಿ. ಈಗ ಇಟ್ಟೆಲ್ಲ ಕೆಲಸ ಆದ್ಮೇಲೆ ಈಗ ಟಿವಿ ನೋಡ್ಕೊತ ಮಕ್ಕೊಂಡಿನಿ. ಸುಮ್ಮನೆ ಕಿರಿಕಿರಿ ಮಾಡಬೇಡ, ನನಗೆ ಹೋಗಕ ನನ್ನ ಕಣ್ ಮುಂದೆ ಅಂತ ಹೇಳ. ಖರೆ ಆಕಿನ ಎದ್ದಿಲ್ಲ ಅಂತ. ನಾನು ಅವ್ರ ರೂಮಿಂದನೇ ಬಂದೆ, ಇನ್ನ ಅಲ್ಲೇ ಮಕ್ಕೊಂಡಿದ್ರು ಅವ್ರು, ನಾನು ನೋಡೇ ಬಂದೀನಿ. ಮತ್ತೆ ಗೊತ್ತಿದ್ರು ಯಾಕೆ ಎತ್ತಿ? ನನಗೆ ಯಾಕೆ ಬೈತಿ ಮತ್ತೆ? ನಿನ್ ಸೊಸಿಗೆ ಬೈ ನೋಡ, ಹನ್ನೆರಡಾದ್ರೂ ಎದ್ದಿಲ್ಲನ. ನನಗೇನ್ ಬೈತಿ? ಆಕಿ ಬೈ ಹೋಗ್ ಮೊದ್ಲು. ಪಾಪ ಆಕಿನ ಮದುವೆ ಇತ್ತು, ಆಕಿ ಸುಸ್ತಾಗೈತಿ, ನಿದ್ದಾಗಿರಲ್ಲ ಒಂದ್ ಎರಡು ಮೂರು ದಿನ. ಮಕ್ಕೊಂಡ್ರೆ ಏನಾಯ್ತು ಬಿಡು, ನಾಳೆಯಿಂದ ಹೇಳ್ತಾಳ, ಇಲ್ಲ ನಾಳೆಯಿಂದ ಹೇಳ್ತಾಳ, ಒಟ್ಟು ಹೇಳ್ತಾಳ. ಇನ್ನಂಗ್ ದಿನ ದಿನ ಒಂಬತ್ತು ಹತ್ತರ ತನಕ ಬೀಳಲಕ್ಕಿ. ಹಾ, ಮಂದಿದ ಏನ್ ನೀನು ಹುಡುಗರ್ತಿ ಮೊದ್ಲು ನಿಂದೋಡ್. ಈಗ ಸಪೋರ್ಟ್ ಮಾಡ್ತೀಯಲ್ಲ ಮಮ್ಮಿ, ನಾನು ಬಿಟ್ಟು ಮಗಳು ಬಿಟ್ಟು ಸೊಸಿಗೆ ಸಪೋರ್ಟ್ ಮಾಡ್ತಿ ಅಂತದೇ ನೀನು ಕೊಡ್ಸಾಕಿ ಮಾ ಸೊಸಿ. ಮಗಳು ಬಿಟ್ಟ ಸೊಸಿ ಕಡೆ ಹೊಂಟ ಭಾರಿ ಅದ್ಯಾ ಮಮ್ಮಿ? ಏ ಮಾಲಾ, ಸುಮ್ ಹೋಗ, ಸುಮ್ಮನೆ ತಲೆ ತಿನ್ಬೇಡ ನಂದ, ಹೋಗ ಕಡೆ. ತಡಿ ತಡಿ ಮಮ್ಮಿ, ಇದನ್ನ ಪಪ್ಪ ಹೇಳ್ತೀನಿ, ಬರೇ ನನಗೆ ಬೈತಾ, ಸೊಸಿಗೆ ಬೈಯಲ್ಲ ನೀನು. ಬಾ ತಿಳತಿ, ನಂಗೆ ಚಾ ಮಾಡ್ಕೊಡತ್ತೇಳ. ಅಕ್ಕಿ ಯಾಕೆ ಮಾಡ್ಬೇಕಾ? ನೀ ಮಾಡ್ಕೊಂಡು ಕುಡಿ ಹೋಗ, ದೊಡ್ಡ ಕತೆಗೆ ಇಲ್ಲ, ಹೋಗ.
ಮಮ್ಮಿ, ನಂಗೆ ಚಹಾ ಬೇಕಾಗೈತೆ ಮಮ್ಮಿ, ಚಹಾ ಮಾಡಿಕೊಡು.
ಬಂದ್ಯಪ್ಪ ನೀ? ನಿಂಗೆ ಚಾ ಬೇಕಾ? ನಿನ್ನ ಮದುವೆ ಯಾಕೆ ಮಾಡ್ಯವು? ನೀನು ಹೆಂಡತಿ ಕಡೆ ಮಾಡ್ಸ್ಕೊಂಡು ಕುಡಿಯಿಲ್ಲ, ನಮ್ಮ ಮಮ್ಮಿ ಕಡೆ ಯಾಕೆ ಬಂದಿ ಮಾಡ್ಸ್ಕೊಳಕ್?
ಅದೆಲ್ಲ ನಿಂಗೆ ಯಾಕೆ ಬೇಕಾ? ಆಕಿ ನಮ್ಮ ಮಮ್ಮಿ ಅದಾಳ, ನಾನು ನಮ್ಮ ಮಮ್ಮಿ ಕೇಳ್ತೀನಿ. ಮುಂಜಾ ಮುಂಜಾ ಏನು ನಿನ್ನ ತಲೆ ತಲೆ ನೋಸೋದು ಕೆಲಸ ಎಲ್ಲ ಕೇಳಾಕತ್ತಿದ್ದೆ ನಿನ್ನ ಮಾತನ್ನ ಅಲ್ಲಿ ನಿಂತ. ಬರೀ ಇಂಥ ಜಗಳದೇ ಆಯ್ತಲ್ಲ ಮುಂಜಾನೆ ಮುಂಜಾ ಕಿರಿಕಿರಿ ಕಿರಿಕಿರಿ ಮಾಡ್ಕೋತ. ಬೇರೆ ಕೆಲಸ ಇಲ್ಲ ನಿನ್ಗೆ?
ಹ್ಞೂ ಪಾ, ನನ್ನ ಕೆಲಸ ಇಲ್ಲ, ನಿನಗೆ ಭಾಳ ಕೆಲಸ ಅದ ನೋಡು. ಮುಂಜಾನೆ ಆರಕ್ಕೆ ಎದ್ದು ಕೆಲ್ಸಕ್ಕೆ ಹೋಕ್ಕಿ.
ನನ್ನ ಕೆಲಸದ ಬಗ್ಗೆ ನೀ ಏನು ಮಾತಾಡ್ತಿ? ಬಾಯಿ ಮುಚ್ಕೊಂಡು ಕುಂದ್ರು, ಹೋಗಿ ಚಹಾ ಮಾಡ್ಕೊಂಡು ಕುಡಿಲ್ಲ. ಹೆಂಗೆ ಸದಿ ಇಲ್ಲ? ನನ್ನ ಸೊಸೆ ನನ್ನ ಹೆಂಡತಿಗೇನೇ ಆತಿ, ನೀ ಮಾಡ್ಕೊಂಡು ಕುಡಿ. ಇನ್ನ ಬಂದು ದಿನ ಒಂದಿನನೂ ಆಗಿಲ್ಲ, ತೆಗ್ಯಾಕತ್ತೆ ಆಕಿನ ಜೊತೆ ಜಗಳ? ಬರೀ ಇದ ಆಯ್ತು ನಿಂದ, ಮಾಡಕ್ಕೆ ಕೆಲಸ ಇಲ್ಲೇನೆ? ನನ್ನ ಕೆಲಸದ ಬಗ್ಗೆ ಮಾತಾಡ್ತಾ ಇರೋದಿಟ್ಟದಿ ಎಟ್ಟದಿ ಅಟ್ಟ ಇರು. ನೀ ಬಾ ಮಾತಾಡಕ್ಕೆ ಬರ್ಬೇಡ ನೋಡು ನನ್ನ ಜೊತೆ. ಮಮ್ಮಿ, ನೀ ಮಾಡ್ಕೊಡ್ತಿದ್ರೆ ಮಾಡ್ಕೊಡು, ಇಲ್ಕ ನಾ ಹೊರಗೆ ಹೋಗಿ ಕುಡಿತೀನಿ, ನಂಗೇನು ಬೇಕಾಗಿಲ್ಲ ಚಾ.
ಆ ಸೇಟ್ ಆಗಬೇಡಪ್ಪ, ಆಕಿ ಹೆಂಗ ಗೊತ್ತೈತ್ಲ, ಬಾ ನಾ ಮಾಡ್ಕೊಡ್ತೀನಿ. ಬಿಡ ಆಕಿ, ಆಕಿ ಏನ್ ಮಾತಾ ಕೇಳಿ ನೀನು? ನಡಿ ನಡಿ, ಮಾಡ್ಕೊಡ್ತೀನಿ ಬಾ, ಚಾ ಮಾಡ್ಕೊಡ್ತೀನಿ.
ವಾ, ಎಷ್ಟು ಚಂದ ನಿದ್ದೆ ಆಯ್ತಲ್ಲ. ವಾ, ಇವ್ರ ಮನಿ ಎಷ್ಟು ಚಂದ ಐತಿ. ವಾವ್, ಇಂಥ ಮನಿ ನಾ ನೋಡೇ ಇಲ್ಲ ನೋಡಿ, ಎಷ್ಟು ಚಂದ ಐತಿ.
ಓ, ಯಾರವ ನೀನು? ನಮ್ಮನಿಗೆ ಯಾಕೆ ಬಂದು? ಯಾರು ನೀನು?
ಹೇ ಮಾಲಾ, ನಾನು ನಿಮ್ಮ ಮೈನಿ ಅದೀನಿ, ಗೊತ್ತಾಗ್ಲಿಲ್ಲ?
ಹಾ, ನೀವ ನಮ್ಮ ವೈನಿ? ನಂಬಕ್ಕೆ ಆಗಲಾಗೈತ್ಲ. ಮಮ್ಮಿ ಎಲ್ಲದಿ? ಬಾ ಇಲ್ಲ ಒಂದ್ ಸ್ವಲ್ಪ. ಏನಾಯ್ತ? ಎದಕ್ಕೆ ಒದ್ರಾಕತ್ತಿ? ಬರೀ ನಿನ್ ಕಿರಿಕಿರಿನ ನೋಡು. ಬಂದ ತಡಿ, ಏನಾಯ್ತ? ಏನಾಯ್ತ? ಏನ್ ಬೇಕಾಯ್ತು ನಿನ್ಗೆ ಈಗ? ಏ ಮಮ್ಮಿ, ಆ ಕಡೆ ನೋಡಕಿ ಯಾರತ್ತ? ಯಾರ್ ಬಾ ನೀನು? ಯಾರು ಮಾಲನ್ ಫ್ರೆಂಡ್ ಏನ ಉಮನ್ ಫ್ರೆಂಡ್? ಯಾರು ನೀನು?
ಅತ್ತಿರಿ, ನಾ ರೀ ರೇಖಾ ಅದೀನಿ.
ಹಾ, ರೇಖಾ? ರೇಖಾ ನೀ ಅದಿ? ಏನಿದು ಡ್ರೆಸ್ ನಿಂದು?
ಅತ್ತಿರಿ, ಇದಕ್ಕೇನಾಗೈತಿ ಡ್ರೆಸ್? ನಾ ಹಿಂಗೆ ಹಾಕೋತೀನಿ, ಇದನ್ನ ಡ್ರೆಸ್ ಐತಿ ಅಷ್ಟೇ.
ಇಲ್ವಾ, ನೀ ಇಂಥವೆಲ್ಲ ಡ್ರೆಸ್ ಹಾಕೊಳ್ಳಲ್ಲ ಅಂತಂದ ನನ್ನ ಮಗ, ನೋಡಿದ್ರೆ ಹಿಂಗ ಹಾಕೊಂಡಿ.
ಇಲ್ರಿ, ಅವರೇ ಹೇಳಾರ ನಂಗೆ, ನೀ ಯಾವ ಡ್ರೆಸ್ ಹಾಕೊಂಡ್ರು ನಾ ಏನು ನಿಂಗೆ ಅನ್ನೋದಿಲ್ಲ, ಯಾವ ಬೇಕಾರ ಹಾಕು, ನಮ್ಮ ಮನ್ಯಾಗೂ ನಡಿತೈತಿ ಅಂದಾರ, ಅದಕ್ಕೆ ನಾ ಹಾಕೊಂಡಿನಿ.
ಹಂಗಂದಾನ? ನೀ ಹಿಂಗೆ ಹಾಕೊಳ್ಳೋದಿದ್ರೆ ಮೊದ್ಲೇ ಹೇಳ್ಬೇಕು ಮದುವೆಯಾಗ. ನಾವೇನೇನು ಒಲ್ಲ ಅನ್ನಲ್ಲ, ನಮ್ಮ ಮಕ್ಕಳು ಹಿಂಗೆ ಹಾಕೋತಾರ. ಬಟ್ ಮೊದ್ಲೆಲ್ಲ ಹಳ್ಳಿಯಾಗಿದ್ದು ಹಳ್ಳಿ ಅರ್ಬಿ ಹಾಕೋತೀನಂದು ಈಗ ಒಮ್ಮೆ ಶಾಕ್ ಕೊಡಕತ್ತಿಲ್ಲವ? ಹಾ ಮಮ್ಮಿ, ನಾನು ನಿಂಗೆ ಮೊದ್ಲೇ ಹೇಳಿದ್ದೆ, ನಾನು ಬಸ್ ಸ್ಟ್ಯಾಂಡ್ನಾಗ ಈಕಿನೇ ನೋಡಿದ್ದತ್ತ. ಯಾರು ನೀವು ನನ್ನ ಮಾತೇ ನಂಬಲಿಲ್ಲ, ಆಕಿನೇ ನಿಮ್ಮ ಮಗನ್ನೇ ನಂಬಿದ್ರಿ. ನೋಡ್ರಿ, ಅನುಭವಿಸ್ರಿ. ಅದಕ್ಕಿಂತ ಮೊದಲೇ ಇಷ್ಟು ಸುಳ್ಳು ಹೇಳಾರ ಇವರಿಬ್ರು. ಮದುವೆ ಆದ್ಮೇಲೆ ಏನ್ ಸುಳ್ಳು ಹೇಳ್ತಾರೋ ಏನೋ. ನೋಡ್ ನೋಡ್, ಚಲೋ ಐತಿ, ಚಲೋ ಸೊಸಿ ಸಿಕ್ಕಾಳೆ ನಿಂಗೆ. ಫ್ರೆಂಡ್ಸ್, ಸೊಸಿ ರಾಕ್ ಅತ್ತಿ ಶಾಕ್ ಹೆಂಗಿದೆ? <laughs>